ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಧಾ ಗೌಡ. ರಾಜ್ಯ ಸರ್ಕಾರ ಅನರ್ಹ ಬಿಪಿಎಲ್ ಕಾರ್ಡ್ಗಳನ್ನ ಪಡೆದವರಿಗೆ ಬಿಗ್ ಶಾಕ್ ಕೊಡೋಕೆ ರೆಡಿಯಾಗಿದೆ. ರಾಜ್ಯಾದ್ಯಂತ ಸುಮಾರು ನಾಲ್ಕು ಪಾಯಿಂಟ್ ಒಂಬತ್ತು ಲಕ್ಷ ಅನರ್ಹ ಬಿಪಿಎಲ್ ಕಾರ್ಡ್ಗಳನ್ನ ಈಗಾಗಲೇ ರದ್ದುಪಡಿಸಲಾಗಿದೆ. ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಕೈಗೊಂಡಿರುವಂತಹ ಅನರ್ಹ ಪಡಿತದಾರರ ಪತ್ತೆ ಕಾರ್ಯದಲ್ಲಿ ಕಳೆದ ಕೆಲ ವಾರಗಳಲ್ಲಿ ಬರೋಬ್ಬರಿ ಎರಡು ಲಕ್ಷಕ್ಕೂ ಅಧಿಕ ಅನರ್ಹ ಫಲಾನುಭವಿಗಳನ್ನ ಗುರುತಿಸಿ ಅವರೆಲ್ಲರ ಬಿಪಿಎಲ್ ಕಾರ್ಡ್ಗಳನ್ನ ಈಗಾಗಲೇ ರದ್ದು ಮಾಡಿದೆ. ಜೊತೆಗೆ ಈ ರದ್ದಾದ ಅನರ್ಹ ಬಿಪಿಎಲ್ ಕಾರ್ಡ್ಗಳ ಸಂಖ್ಯೆ ನಾಲ್ಕು ಪಾಯಿಂಟ್ ಒಂಬತ್ತು ಲಕ್ಷಕ್ಕೆ ಏರಿಕೆಯಾಗಿದೆ. ಅಂದ್ರೆ ನೋಡಿ, ಸುಳ್ಳು ಸುಳ್ಳು ದಾಖಲೆಗಳನ್ನ ಕೊಟ್ಟು ಎಲ್ಲರೂ ಕೂಡ ಈ ಬಿ ಪಿ ಎಲ್ ಕಾರ್ಡ್ಗಳನ್ನ ಇಸ್ಕೊಂಡ್ ಬಿಟ್ಟಿದ್ದಾರೆ. ಅದರಿಂದ ಸಾಕಷ್ಟು ಬೆನಿಫಿಟ್ಗಳನ್ನ ಪಡ್ಕೊಳ್ತಿದ್ದಾರೆ. ಹೀಗಾಗಿ ಒಂದ್ ಕಡೆ ಸರ್ಕಾರಕ್ಕೂ ಅದರಿಂದ ನಷ್ಟ ಆಗ್ತಾ ಇದೆ, ಜೊತೆಗೆ ಅರ್ಹ ಫಲಾನುಭವಿಗಳಿಗೂ ಅದರಿಂದ ನಷ್ಟ ಆಗ್ತಾ ಇದೆ. ಹೀಗಾಗಿ ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣನೆಗೆ ತೆಗೆದುಕೊಂಡು ಇಲ್ಲಿ ಯಾರ್ಯಾರು ಅಂದ್ರೆ ಫೇಕ್ ಡಾಕ್ಯುಮೆಂಟ್ಗಳನ್ನ ಕೊಟ್ಟು ಈ ಒಂದು ಬಿ ಪಿ ಎಲ್ ಕಾರ್ಡ್ಗಳನ್ನ ಪಡ್ಕೊಂಡಿದ್ದಾರೋ ಅವೆಲ್ಲವನ್ನ ಐಡೆಂಟಿಫೈ ಮಾಡೋದ್ರ ಮುಖಾಂತರ ಎಲ್ಲವನ್ನ ರದ್ದು ಮಾಡಿದೆ. ಅಂದ್ರೆ ನೋಡಿ, ಈ ಅಭಿಯಾನದ ಮೂಲಕ ಬಿ ಪಿ ಎಲ್ ಕಾರ್ಡ್ಗಳನ್ನ ಕಳೆದುಕೊಂಡ ಅನರ್ಹ ಫಲಾನುಭವಿಗಳಿಗೆ ಎ ಪಿ ಎಲ್ ಕಾರ್ಡ್ಗಳನ್ನ ಕೊಡೋಕೆ ಸರ್ಕಾರ ಇದೀಗ ಮುಂದಾಗಿದೆ. ಅಕ್ರಮವಾಗಿ ಬಿ ಪಿ ಎಲ್ ಕಾರ್ಡ್ ಪಡೆದು ಯೋಜನೆಯ ಫಲ ಅನುಭವಿಸಿರುವಂತಹ ಫಲಾನುಭವಿಗಳ ಒಂದು ಕಾರ್ಡನ್ನ ರದ್ದು ಮಾಡಿಬಿಟ್ರೆ ಸಾಕಾ? ಇಷ್ಟು ವರ್ಷ ಅವರು ಸರ್ಕಾರಕ್ಕೆ ಮೋಸ ಮಾಡಿದ್ದಾರೆ, ಫೇಕ್ ಡಾಕ್ಯುಮೆಂಟ್ಗಳನ್ನ ಕೊಟ್ಟಿದ್ದಾರೆ, ಅದು ತಪ್ಪಲ್ವಾ? ಆ ತಪ್ಪಿಗೆ ಶಿಕ್ಷೆ ಆಗ್ಬೇಕಲ್ವಾ ಅನ್ನೋ ಕಾರಣಕ್ಕಾಗಿ ಅಂತಹ ಫಲಾನುಭವಿಗಳಿಗೆ ಯಾರೆಲ್ಲ ಸುಳ್ಳು ದಾಖಲೆಗಳನ್ನ ಕೊಟ್ಟು ಬಿ ಪಿ ಎಲ್ ಕಾರ್ಡನ್ನ ಪಡ್ಕೊಂಡು ಇಷ್ಟೂ ವರ್ಷಗಳ ಕಾಲ ಅದರ ಒಂದು ಫಲವನ್ನ ಅನುಭವಿಸಿದ್ರಲ್ಲ, ಅಂಥವ್ರಿಗೆ ದಂಡ ವಿಧಿಸೋದಕ್ಕೆ ಇದೀಗ ಆಹಾರ ಇಲಾಖೆ ಚಿಂತನೆ ನಡೆಸಿದೆ. ಸೊ ಹಾಗಿದ್ರೆ ಇಷ್ಟು ದಿನ ಯಾರೆಲ್ಲ ನೀವು ಫೇಕ್ ಡಾಕ್ಯುಮೆಂಟ್ಗಳನ್ನು ಕೊಟ್ಟು ಬಿ ಪಿ ಎಲ್ ಕಾರ್ಡ್ಗಳನ್ನು ಯೂಸ್ ಮಾಡ್ತಾ ಇದ್ರೋ, ಸೊ ನಿಮ್ಗೆ ಯಾವ ರೀತಿ ಶಿಕ್ಷೆ ಆಗತ್ತೆ ಅನ್ನುವಂಥ ಭಯ ಈಗ ನಿಮ್ಮಲ್ಲಿ ಬರಬೇಕಾಗಿದೆ. ಯಾಕಂದ್ರೆ ಇನ್ನು ಮುಂದೆ ಈ ರೀತಿ ತಪ್ಪುಗಳನ್ನು ಮಾಡಬಾರ್ದಲ್ವಾ? ಹಾಗೆ ಸುಮ್ಮನೆ ಅದೆಲ್ಲವನ್ನ ಹಾಗೆ ಬಿಟ್ಟುಬಿಟ್ರೆ ಇನ್ನೂ ಒಂದಷ್ಟು ಜನ ಗೊತ್ತಿಲ್ಲದಂಗೆ ಫೇಕ್ ಡಾಕ್ಯುಮೆಂಟ್ಗಳನ್ನ ಕೊಟ್ಟು ಪುನಃ ಬಿ ಪಿ ಎಲ್ ಕಾರ್ಡ್ಗಳನ್ನ ಪಡ್ಕೊಳ್ಳೋ ಪ್ರಯತ್ನ ಮಾಡೇ ಮಾಡ್ತಾರೆ. ಆದ್ರೆ ಒಂದು ಬಾರಿ ದಂಡ ವಿಧಿಸೋದಕ್ಕೆ ಶುರು ಮಾಡಿದ್ರೆ ಖಂಡಿತ ಮತ್ತೆ ಯಾರು ಕೂಡ ಅಂತ ಕೆಲಸಕ್ಕೆ ಕೈ ಹಾಕಬಾರ್ದು ಅನ್ನುವಂಥ ಒಂದು ಮೆಸೇಜ್ ಅನ್ನ ಕೊಡೋಕೆ ಸರ್ಕಾರ ಹೊರಟಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಂಡದ ರೂಪುರೇಷೆಗಳನ್ನ ಕೂಡ ಇದೀಗ ಸಿದ್ಧಪಡಿಸಲಾಗ್ತಾ ಇದೆ. ಹಾಗಾಗಿ ಎಚ್ಚರಿಕೆಯಿಂದ ಇರಿ. ಇನ್ ಮುಂದೆ ಯಾರಾದ್ರೂ ಕೂಡ ನೀವು ಎ ಪಿ ಎಲ್ ಕಾರ್ಡ್ ಬಳಕೆದಾರರಾಗಿದ್ದು ಕೂಡ ಫೇಕ್ ಡಾಕ್ಯುಮೆಂಟ್ಗಳನ್ನ ಕೊಟ್ಟು ಬಿ ಪಿ ಎಲ್ ಕಾರ್ಡ್ ಅನ್ನ ಪಡ್ಕೊಂಡು ಅದರ ಒಂದು ಫಲಗಳನ್ನ ನೀವೇನಾದ್ರೂ ಪಡ್ಕೊಳ್ತಾ ಇದ್ರೆ, ಅದು ಸರ್ಕಾರದ ಕಣ್ಣಿಗೆ ಬಿದ್ರೆ, ನೀವು ಅದರಲ್ಲಿ ಐಡೆಂಟಿಫೈ ಆದ್ರೆ ನಿಮಗೆ ದಂಡ ಕಟ್ಟಿಟ್ಟ ಬುತ್ತಿ. ಆದ್ರೆ ಎಷ್ಟು ದಂಡವನ್ನ ವಿಧಿಸಬೇಕು, ಅದು ಆ ದಂಡವನ್ನ ಯಾವ ಮಾನದಂಡದ ಆಧಾರದ ಮೇಲೆ ಒಂದು ದಂಡವಾಗಿ ಕಲೆಕ್ಟ್ ಮಾಡಬೇಕು ಅನ್ನೋದನ್ನ ಸರ್ಕಾರ ಒಂದು ಡ್ರಾಫ್ಟನ್ನು ರೆಡಿ ಮಾಡ್ತಾ ಇದೆ. ಆ ಒಂದು ರೂಪುರೇಷೆ ಸಿದ್ಧ ಆದ ಮೇಲೆ ಎಷ್ಟೇ ಜನ ಆಗಿರ್ಬೋದು, ಈಗ ಆಲ್ಮೋಸ್ಟ್ ಐದು ಲಕ್ಷ ಜನ ಫೇಕ್ ಬಿ ಪಿ ಎಲ್ ಕಾರ್ಡ್ಗಳನ್ನು ಪಡ್ಕೊಂಡಿದ್ದೀರಲ್ಲ, ಐದು ಲಕ್ಷ ಜನಕ್ಕೂ ಕೂಡ ದಂಡವನ್ನು ವಿಧಿಸುತ್ತಾ, ಅದರಲ್ಲಿ ಏನಾದರೂ ವಿನಾಯಿತಿಯನ್ನ ಕೊಡುತ್ತಾ, ಅಥವಾ ಇಂತಿಂಥ ಆದಾಯವನ್ನು ಹೊಂದಿದ್ದವರು ಏನಾದರೂ ಬಿ ಪಿ ಎಲ್ ಕಾರ್ಡ್ಗಳನ್ನು ಪಡ್ಕೊಂಡಿದ್ರೆ ಅವರಿಗೆ ವಿನಾಯಿತಿ ಇದೆ ಅನ್ನುವಂಥ ಒಂದಷ್ಟು ಮಾನದಂಡಗಳೇನಾದರೂ ಸರ್ಕಾರ ಹಾಕುತ್ತಾ ಕಾದು ನೋಡೋಣ. ಬಟ್ ಫೇಕ್ ಡಾಕ್ಯುಮೆಂಟ್ಗಳನ್ನು ಕೊಟ್ಟು ಬಿ ಪಿ ಎಲ್ ಕಾರ್ಡ್ ಪಡ್ಕೊಂಡಂಥ ಕೆಲವರಿಗೆ ಸರ್ಕಾರದಿಂದ ದಂಡ ಕಟ್ಟಿಟ್ಟ ಬುತ್ತಿ, ಇದು ನಿಮ್ಮ ಗಮನದಲ್ಲಿರಲಿ.